Hello friends, ಸ್ಯಾಂಡಲ್ವುಡ್ನಲ್ಲಿ top one hero ಯಾರಪ್ಪ ಅಂತ ಕೇಳಿದರೆ ಎಲ್ಲರ ಬಾಯಲ್ಲಿ ಬರೋದು ಒಂದೇ ಹೆಸರು, ಅದು D Boss ದರ್ಶನ್ ಅಂತ. ದರ್ಶನ್ ಅವರು ಯಾರ ಮೇಲೂ ಕೂಡ ಡಿಪೆಂಡ್ ಆಗಿಲ್ಲ. ಅವರ ಬೆನ್ನ ಹಿಂದೆ ನಿಂತಿರೋದು ಕೇವಲ ಅವರ ಅಭಿಮಾನಿಗಳು ಮಾತ್ರ. ಅವರು ಅರೆಸ್ಟ್ ಆದಾಗಲೂ ಕೂಡ ಎಷ್ಟೋ ನಟರು ಅವರನ್ನು ನೋಡಲು ಬರಲೇ ಇಲ್ಲ. ಹೌದು, D Boss ಅವರು ಹೆಚ್ಚಾಗಿ ಯಾರ ಬಳಿಯೂ ಕೂಡ ಇದೇ ಕಾರಣಕ್ಕೆ ಸ್ನೇಹ ಮಾಡಲ್ಲ. ಒಂಟಿ ಸಲಗದಂತೆ ಈಗ ಸ್ಯಾಂಡಲ್ವುಡ್ಡನ್ನು ದರ್ಶನ್ ಅವರು ಆಳುತ್ತಿದ್ದಾರೆ. ಹೌದು, ಇವರ ಯಾವುದೇ ಒಂದು ಸಿನಿಮಾ ಬರ್ತಾ ಇದೆ ಅಂದರೆ ಗಾಂಧಿನಗರದಲ್ಲಿ ಅದೇ ಸುದ್ದಿ ಹರಿದಾಡುತ್ತೆ. ಹಾಗೂ ಎಷ್ಟೋ ತಿಂಗಳುಗಳ ಹಿಂದಿನಿಂದಲೇ ಇವರ ಅಭಿಮಾನಿಗಳೇ ಇವರಿಗೆ ಪ್ರಮೋಷನ್ ಮಾಡಿಕೊಡ್ತಾರೆ. D Boss ಅವರು ಕೆಲ ದಿನಗಳಿಂದ ಸುಮಲತಾ ಕುಟುಂಬಕ್ಕೆ ತುಂಬಾ ಕ್ಲೋಸ್ ಆಗಿದ್ದರು. ಹೌದು, ಎಲ್ಲೇ ನೋಡಿದರೂ ಸಹ ಸುಮಲತಾ ಅವರ ಜೊತೆ ಹೆಚ್ಚಾಗಿ ಕಾಣಿಸಿಕೊಳ್ತಿದ್ರು. ಆದರೆ ಇತ್ತೀಚೆಗೆ ಅವರನ್ನು ಅನ್ಫಾಲೋ ಮಾಡಿಬಿಟ್ಟಿದ್ದಾರೆ. ಹೌದು, ಇದರ ಬಗ್ಗೆ ಇಂದು ಸುಮಲತಾ ಅವರು ವೇದಿಕೆ ಮೇಲೆ ಮಾತನಾಡುತ್ತಾ ಕಣ್ಣೀರಿಟ್ಬಿಟ್ರು. ಇದಕ್ಕೆ ಅಸಲಿ ಕಾರಣ ಏನು ಅಂತ ತಿಳಿದಿಲ್ಲ. ನಾನು ಅವನನ್ನು ನೋಡಲು ಹೋಗಲಿಲ್ಲ, ಅದೇ ಅವನಿಗೆ ಬೇಜಾರಾಗಿರ್ಬೋದು ಅಂತ ಸುಮಲತಾ ಅವರು ಊಹೆ ಮಾಡಿದರು. ಈ ಇಬ್ಬರು ಮತ್ತೆ ಒಂದಾಗ್ತಾರಾ? ಕಾದು ನೋಡಬೇಕಾಗಿದೆ. ಇವರಿಬ್ಬರು ಮತ್ತೆ ಒಂದಾಗಬೇಕಾ ಬೇಡವಾ ಅಂತ ನಿಮ್ಮ ಒಪಿನಿಯನ್ ಏನು? ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೂ ಇದೇ ರೀತಿಯ ಹೊಸ ಅಪ್ಡೇಟ್ಸ್ಗಳಿಗಾಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you.